ಹಲೋ ಎವ್ರಿವನ್, ಇಪ್ಪತ್ತನೇ ಪ್ರಶ್ನೆಯನ್ನ ನೋಡೋಣ. ಪಿ ಮೂರು ಕೊಮ ನಾಲ್ಕು ಮತ್ತು ಕ್ಯೂ ಐದು ಕೊಮ ಆರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಮಧ್ಯಬಿಂದು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮಧ್ಯಬಿಂದುವನ್ನ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ ಅಂತ ಅಂದ್ರೆ X one plus X two by two comma Y one plus Y two by two. So X one ಬೆಲೆ ಮೂರು, ವೈ ಒನ್ ಎಕ್ಸ್ ಟು ಬೆಲೆ ಐದು ಬೈ ಟು, ಹಾಗೆ ವೈ ಒನ್ ಬೆಲೆ ನಾಲ್ಕು, ವೈ ಟು ಬೆಲೆ ಆರು ಬೈ ಎರಡು. ಸೊ ಐದು ಮೂರು ಎಂಟು, ಎಂಟು ಬೈ ಎರಡು ಅಂದ್ರೆ ನಾಲ್ಕಾಗತ್ತೆ. ಆರು ನಾಲ್ಕು ಹತ್ತು ಬೈ ಎರಡು ಅಂತ ಅಂದ್ರೆ ಐದು. ಸೊ ಮಧ್ಯಬಿಂದುವಿನ ನಿರ್ದೇಶಾಂಕ ನಾಲ್ಕು ಕಾಮ ಐದು.